ನಮ್ಮ ಹೇಮಂತ್ ಬ್ರದರ್ ಬಂದರು. ಹಾಯ್ ಸೀಸ್, ಕಾಫಿ ಆಯ್ತಾ? ಹೇಮಂತ್ ಅಣ್ಣ, ನೀವು ಬರ್ತೀರಾ, ಹಾಯ್ ಸೀಸ್ ಅಂತೀರಾ, ತಿಂಡಿ ಆಯ್ತಾ, ಕಾಫಿ ಆಯ್ತಾ ಅಂತೀರಾ, ಹೊರ್ಟೋಗ್ತೀರಾ. ಒಂದು ಸ್ವಲ್ಪ ಹೊತ್ತು ಸಪೋರ್ಟ್ ಮಾಡಿ ಅಣ್ಣ. ಬೆಳಿಗ್ಗೆನೂ ಹಂಗೆ ಮಾಡಿದ್ರಿ, ಹಾಯ್ ಸಿಸ್ ಅಂದ್ರಿ, ತಿಂಡಿ ಆಯ್ತಾ ಅಂದ್ರಿ, ಹೋದ್ರಿ. ಆಮೇಲೆ ಮನೆ ಕಟ್ತಾ ಇದ್ದೀನಿ ಅನ್ನೋ ವಿಷಯಕ್ಕೇನೋ ಮಾತಾಡಿದ್ರಿ. ಮೈ ವ್ಲಾಗ್ ಅಕ್ಕ ಇದ್ದೀರಾ? ಪಾವನಿ ಅಕ್ಕ ಇದ್ದೀರಾ? ಹೇಮಂತ್ ಬ್ರೋ, ನಿಮ್ದಾಯ್ತಾ ಕಾಫಿ ಅಣ್ಣ? ಹಾಯ್ ಸೀಸ್, ಕಾಫಿ ಆಯ್ತಾ? ನಾನು ಕಾಫಿ ಟೀ ಕುಡಿಯಲ್ಲ. ಮೈ ವ್ಲಾಗ್ಸ್ ಅಕ್ಕ ಮೂರು ಕಾಫಿ ಕೊಟ್ಟಿದ್ದಾರೆ, ನೀವು ಒಂದು ತಗೊಳ್ಳಿ ಅಣ್ಣ. ಹೇಮಂತ್ ಅಣ್ಣ, ನೀವೊಂದು ತಗೊಳ್ಳಿ, ಪಾವನಿ ಅಕ್ಕ ಒಂದು ತಗೊಳ್ಳಿ. ಮೆಸೇಜ್ ಹಾಕಿ. ನಾಲ್ಕು ಗಂಟೆಗೆ ಲೈವ್ ಮಾಡ್ತೀನಿ ಅಂದಿದ್ದೆ, ಸ್ವಲ್ಪ ಎಲ್ಲೋ ಹೊರಗಡೆ ಹೋಗಿದ್ದೆ ಅನ್ನಲ್ಲ, ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ಕಮೆಂಟ್ ಹಾಕಿ ಫ್ರೆಂಡ್. ನಾಲ್ಕು ನಾಲ್ಕು ಲೈಕ್ ಕೊಟ್ಟಿದ್ದೀರಾ, thank you so much. Pavani ಅಕ್ಕ, ಏನು ಮಾಡ್ತಾ ಇದ್ದೀರಾ? ಕಮೆಂಟ್ ಹಾಕಿ. ಹಾಯ್ ಅಕ್ಕ. ಮೈ ವ್ಲಾಗ್ಸ್ ಅಕ್ಕ, ಹೇಮಂತ್ ಅಣ್ಣಂಗೆ ಕನೆಕ್ಟ್ ಆಗಿದ್ದೀರಾ ನೀವು? ಕನೆಕ್ಟ್ ಆಗಿಲ್ಲ ಅಂದರೆ ಹೋಗಿ ಅವ್ರ ಮನೆಗೆ ಹೋಗಿದ್ದು ಬಂದು ಕಮೆಂಟು ಗಿಫ್ಟ್ ಕೊಟ್ಟು ರಿಟರ್ನ್ ಗಿಫ್ಟ್ ತಗೊಳ್ಳಿ. ಹೋಗಿಲ್ಲ ಅಂದರೆ ಕಮೆಂಟ್ ಹಾಕಿ ಫ್ರೆಂಡ್. ಇನ್ನೂ ಹೆಚ್ಚು ಹೆಚ್ಚು ಮಾತಾಡ್ಬೋದು. ನೀವು ಕಮೆಂಟ್ ಹಾಕಿದ್ರೆ ತಾನೇ ನನಗೆ ಗೊತ್ತಾಗೋದು ರಿಪ್ಲೈ ಮಾಡೋದಕ್ಕೆ. ಮೈ ವ್ಲಾಗ್ಸ್ ಅಕ್ಕ, ಏನು ಸಾಯಂಕಾಲಕ್ಕೆ ಅಡುಗೆ?
ಬನ್ನಿ ಬನ್ನಿ ಜನರೇ ಎಲ್ರು. ಪಾವನಿ ಸಿಸ್ ಬಂದರು, ಹಾಯ್ ಸಿಸ್, ಲೈಕ್ ಡನ್ ಅಂದರು, ಬ್ಲೂ ಕೊಡಿ ಅಂದರು, ಹೋದರು. ಮೈ ವ್ಲಾಗ್ಸ್ ಅಕ್ಕ ಬಂದರು, ಹಾಯ್, ಲೈಕ್ ಡನ್, ಕಾಫಿ ಆಯಿತಾ ಅಂದರು. ಇದ್ದೀರಾ ಹೋದ್ರಾ ಅಕ್ಕ? ಹೇಮಂತಣ್ಣ, ಕಾಮೆಂಟ್ ಹಾಕಿ. ಬೋರಿಂಗ್ ಲೈವ್ ಆಗಿಬಿಡುತ್ತೆ. ಕಾಮೆಂಟ್ ಹಾಕಿದ್ರೆ ತಾನೇ ರಿಪ್ಲೈ ಮಾಡೋದಕ್ಕಾಗೋದು. ನೀನಾಡೋ ಮಾತೆಲ್ಲ ಜೇನಿನಂತೆ. ಬನ್ನಿ ಬನ್ನಿ ಜನರೇ, ನಮ್ಮ ಲೈವ್ಗೆ ಮಾತಾಡೋಣ, ಕಮೆಂಟ್ ಹಾಕಿ. ಯಾರು ನಮ್ಮ ಲೈವ್ನ ವಾಚ್ ಮಾಡ್ತಿದ್ದೀರಾ, ಒಂದು ಮುದ್ದಾದ ಕಮೆಂಟ್ ಹಾಕಿ ನೋಡೋಣ.